Welcome back to my channel. ಸ್ನೇಹಿತರೆ, ಈ ದಿನ ಪಂಚಮಿ ತಿಥಿ ಪ್ರಾರಂಭ ಆಗ್ತಾಯಿದೆ. ಸಂಜೆ ನಾಲ್ಕು ಹದಿನೈದರಿಂದ ನಾಳೆ ಸಂಜೆ ಐದು ಇಪ್ಪತ್ತೇಳರವರೆಗೂ ಪಂಚಮಿ ತಿಥಿ ಇದೆ. ತುಂಬ ಜನ ಸಮಯ ತಿಳಿಸಿ ಅಂತ ಹೇಳಿದ್ದೀರಾ. ಹಿಂದಿನ ವಿಡಿಯೋನಲ್ಲೇ ನಾನು ಸಮಯ ಕೂಡ ತಿಳಿಸಿದ್ದೀನಿ, ಯಾವ ರೀತಿ ನಾವು ಸರಳ ವಿಧಾನದಲ್ಲೇ ಪೂಜೆ ಮಾಡ್ಕೊಳ್ಬೇಕು. ಸುಮಾರು ಜನಕ್ಕೆ ತುಂಬ ಕಷ್ಟಗಳಿದೆ ನಮಗೆ, ಇದರಿಂದ ನಾವು ಪಾರಾಗಬೇಕು ಪಾರಾಗಬೇಕು ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತಾರೆ. ಆದರೆ ಈ ಪರಿಹಾರಗಳನ್ನ ನೀವು ಒಂದು ಸಾರಿ ನಂಬಿಕೆ ಇಟ್ಟು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕಂದರೆ ವಾರಾಹಿ ದೇವಿ ಬಂದು ತುಂಬ ಶಕ್ತಿದಾಯಕವಾದ ಮಹಾತಾಯಿ. ಆ ತಾಯಿ ಉಗ್ರ ರೂಪ ಇದ್ರೂ ನಮಗೆ ಮಕ್ಕಳ ರೀತಿಯಲ್ಲೇ ನಮ್ಮನ್ನು ಆಶೀರ್ವಾದ ಮಾಡ್ತಾಳೆ. ನಿಂತ ಜಾಗದಲ್ಲೇ ನಮಗೆ ರಿಸಲ್ಟನ್ನು ತಂದು ಕೊಡ್ತಾಳೆ. ಅಷ್ಟು ಶಕ್ತಿದಾಯಕವಾದ ಮಂತ್ರನ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಒಂದು ಪಠಣೆ ಮಾಡಬೇಕು ಅಂದರೂ, ಏನೇ ಒಂದು ಹೇಳಬೇಕಂದ್ರೂ ಅದಕ್ಕೆ ಒಂದು ಶ್ರದ್ಧಾಭಕ್ತಿ ನಂಬಿಕೆ ಇರಬೇಕು. ನೀವು ಏನೇ ಮಾಡಿದ್ರೂ ಸ್ನೇಹಿತರೆ, ಅದಕ್ಕೆ ತುಂಬ ಜನ ಫೋಟೋ ಇಟ್ಕೊಂಡ್ರೆ ನಮಗೇನಾದರೂ ತೊಂದರೆ ಆಗುತ್ತಾ? ವಾರಾಹಿ ದೇವಿಯ ಫೋಟೋ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ನೀವು ಆ ಫೋಟೋನ ತಗೊಂಡು ಬಂದು ನಂಬಿಕೆ ಇಟ್ಟು ಏನಾದರೂ ಮಾಡಿಕೊಂಡ್ರೆ ಪೂಜೆಗಳನ್ನ, ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಗಳು ನೀವು ಕಾಣಬಹುದು. ನಾವು ಕಡು ಬಡವರಾಗಿದ್ದರು ಸ್ನೇಹಿತರೆ, ನಮಗೆ ಏನಾದರೂ ಕೋರ್ಟು ವಿಚಾರಗಳಲ್ಲಿ ಜಮೀನುಗಳು ಏನಾದರೂ, ಈ ಜಮೀನು ಆಸ್ತಿ ಈ ರೀತಿ ಏನಾದರೂ ಕೋರ್ಟು ಕಚೇರಿಗಳಿಗೆ ಅಲೀತಾ ಇದ್ದರೂ ಕೂಡ ಆ ತಾಯಿ ನಮಗೆ ದಾರಿ ಕಾಣಿಸ್ತಾಳೆ. ಯಾರಾದರೂ ನಮಗೆ ಮೋಸ ಮಾಡ್ತಾಯಿದ್ರೆ ಅಥವಾ ನಾವು ಜಾಸ್ತಿ ಕಷ್ಟದಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ, ನಮಗೆ ತುಂಬ ತಾಪತ್ರಯ ಇದೆ, ಯಾರೂ ನಮಗೆ ಸಹಾಯ ಮಾಡ್ತಾ ಇಲ್ಲ ಅನ್ನುವಾಗೂ ಕೂಡ ತಾಯಿಯನ್ನು ನೆನೆಸ್ಕೊಂಡ್ರೆ ಸಾಕು. ಎಷ್ಟು ನಾವು ಕಣ್ಣೀರಾಗ್ತಾ ಇರ್ತೀರೋ, ಎಷ್ಟು ನೋವಲ್ಲಿರ್ತೀವೋ ಅದರಿಂದ ನಮ್ಮನ್ನು ಬಹು ಬೇಗ ಹೊರಗೆ ತಗೊಂಡು ಬರುವಷ್ಟು ಶಕ್ತಿ ಆ ತಾಯಿಗಿದೆ, ಆ ಮಂತ್ರಗಳಿಗಿದೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಅದು ವಿಶೇಷ ದಿನಗಳಲ್ಲೂ ಕೂಡ ಈ ಪಂಚಮಿ ತಿಥಿ ಅನ್ನೋದು ತಾಯಿಗೆ ತುಂಬ ಶಕ್ತಿಶಾಲಿಯಾದ ಒಂದು ದಿನ ಆಗಿರೋದ್ರಿಂದ ಈ ಸಮಯನ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಫೋಟೋ ವಿಗ್ರಹ ಇಲ್ಲ, ಇರೋದು ಇಲ್ಲ. ಇಟ್ಕೊಂಡಿಲ್ಲ ಅಂದ್ರೂ ನೀವೇನು ತೊಂದರೆ ಇಲ್ಲ. ದೀಪ ಹಚ್ಚಿ ಆ ದೀಪದಲ್ಲೇ ಆ ತಾಯಿಯನ್ನು, ತಾಯಿ ನೀನು ಈ ದೀಪದಲ್ಲೇ ಇದೀಯಾ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಗೆ ಏನು ಕಷ್ಟಗಳಿರುತ್ತೆ ನೋಡಿ, ಅದನ್ನು ಮನಸ್ಸಲ್ಲಿ ಒಮ್ಮೆ ಅಂದ್ಕೊಳ್ತಾ ನಿಮಗೆ ಏನು ಸಾಧ್ಯ ಆಗುತ್ತೋ ಅದೇ ರೀತಿ ಒಂದು ಪೂಜೆ ನೈವೇದ್ಯ ಮಾಡ್ಕೊಳ್ಳಿ. ಹಿಂಗೇ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ತಾಯಿಗೆ ತುಂಬ ಪ್ರಿಯವಾದ ವಸ್ತುಗಳು ಕೆಲವೊಂದಿದೆ, ಅದೇನಾದರೂ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ನೀವು ತಂದಿಡಬಹುದು. ಅದು ತುಂಬ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ಮನೆಯಲ್ಲೇ ನಮಗೆ ಬೆಲ್ಲ ಕೂಡ ಇರುತ್ತೆ ಸ್ನೇಹಿತರೆ. ಕಡಲೆಕಾಯಿ ಅನ್ನೋದು ತುಂಬ ಇಷ್ಟ ತಾಯಿಗೆ. ಯಾಕಂದರೆ ಭೂಮಿಯಲ್ಲಿ ಬೆಳೆಯುವ ಏನೇ ಒಂದು ಪದಾರ್ಥಗಳಾದ್ರೂ ಬಲು ಪ್ರೀತಿ ಆ ತಾಯಿಗೆ. ಅದರಲ್ಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಇಡಬಹುದು. ಅದು ಯಾವುದು ಇಡೋದಕ್ಕಾಗಲಿಲ್ಲ ಅಂದ್ರೂ ಬೆಲ್ಲದ ಪಾನಕನಾದರೂ ಒಂದು ಲೋಟ ಇಡಬಹುದು. ಅಥವಾ ಬೆಲ್ಲದ ಪಾನಕ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ತುಂಡು ಬೆಲ್ಲನಾದರೂ ನೀವು ಒಂದು ಪ್ಲೇಟಲ್ಲಿ ಇಟ್ಟು, ತಾಯಿ ಇದು ಸಾಧ್ಯ ಆಯಿತು ನನ್ನ ಕೈಯಲ್ಲಿ ಅಂತ ಕೇಳ್ಕೊಳ್ತಾ ನೀವು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಈ ಪಂಚಮಿ ಎಂದು ತುಂಬ ಶಕ್ತಿ ಇರುತ್ತೆ ತಾಯಿಗೆ. ನೀವು ಏನೇ ಒಂದು ಕೇಳ್ಕೊಂಡ್ರು ಅದು ಮನಸ್ಸಿಂದ ನೀವು ಕೇಳ್ಕೊಂಡ್ರೆ ನೆರವೇರಿಸ್ಕೊಡ್ತಾಳೆ, ಇದು ಮಾತ್ರ ನಿಜ. ಅದಕ್ಕೋಸ್ಕರ ತಪ್ಪದೇ ನಿಮ್ಮ ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ನಿಮ್ಗೇನು ಅವಶ್ಯಕತೆ ಇದೆ ನೋಡಿ, ಅದನ್ನು ಕೇಳ್ಕೊಳ್ತಾ ಮೂರು ಪಂಚಮಿ ಅಥವಾ ಐದು ಪಂಚಮಿ ಮಾಡ್ತೇನೆ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ತುಂಬ ವಿಶೇಷವಾಗಿದೆ. ಡಿಸ್ಪ್ಲೇ ಆಗ್ತಾಯಿದೆ ಈ ಮಂತ್ರ. ನೀವು ಎಷ್ಟು ಬಾರಿ ಹೇಳ್ಕೊಂಡ್ರೆ ಅಷ್ಟು ವಿಶೇಷವಾಗಿರುತ್ತೆ. ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಓಂ ಸಿಂಹಾರೂಢ ವಾರಾಹಿ ದೇವಿಯೇ ನಮಃ. ತುಂಬ ಶಕ್ತಿಯುತವಾದ ಒಂದು ಮೂಲ ಮಂತ್ರ ಸ್ನೇಹಿತರೆ. ವಾರಾಹಿ ದೇವಿಯ ಮೂಲ ಮಂತ್ರಗಳನ್ನು ನಾವು ಪಠಣೆ ಮಾಡೋದ್ರಿಂದ ನಮ್ಮನ್ನು ಬಹು ಎತ್ತರದಲ್ಲಿ, ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಕೆಳಮಟ್ಟದಲ್ಲಿದ್ರೂ ತುಂಬ ಅಭಿವೃದ್ಧಿ ಕಾಣ್ತೀವಿ. ಇವರೇನಾ ಇಷ್ಟೊಂದು ಬದಲಾವಣೆ ಇವರಲ್ಲಾಯ್ತಾ ಅಂತಂದ್ಬಿಟ್ಟು ನಮ್ಮ ಅಕ್ಕಪಕ್ಕದವರು, ನಮ್ಮ ಯಾರೇ ಸಂಬಂಧಿಕರಾಗಿರಬಹುದು ಆಶ್ಚರ್ಯ ಪಡಬೇಕು. ಅದ ಅಷ್ಟರ ಮಟ್ಟಿಗೆ ತಾಯಿ ತಗೊಂಡೋಗಿ ಕೂರಿಸ್ತಾಳೆ, ಅಷ್ಟು ಅದೃಷ್ಟವನ್ನು ಕೊಡ್ತಾಳೆ. ತಪ್ಪದೆ ಇದನ್ನು ನೀವು ಫಾಲೋ ಮಾಡಿ ನೋಡಿ. ಈ ದಿನ ನೀವು ಒಂದು ಐದು ನಿಮಿಷ ಈ ಮಂತ್ರನ ಪಠಣೆ ಮಾಡಿ. ಪಾನಕ ಇಟ್ಟು ಮಾಡಿದ್ರೂ ಒಳ್ಳೆಯದೇ, ಅಥವಾ ಬೆಲ್ಲನ ಇಟ್ಟು ಮಾಡಿದ್ರೂ ಒಳ್ಳೆಯದೇ. ಆ ಬೆಲ್ಲವನ್ನು ಎಲ್ಲ ಮುಗಿದ ಮೇಲೆ ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪ ಸೇವಿಸಿ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.